ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಪುಂಡಿ ಪಲ್ಯ ಮಾಡೀವ್ರಿ. ಪುಂಡಿ ಪಲ್ಯ ಗಣಪತಿ ಬಂದ್ರ ಪುಂಡಿ ಪಲ್ಯ ಜೋಳದ ರೊಟ್ಟಿ ಅಂತರೂ ಬೇಕೇ ಬೇಕ್ರಿ, ಕಂಪಲ್ಸರಿ. ನಮ್ಮಲ್ಲಿ ಅಂತರೂ ನೆವದಿಗೆ ಅದ ಐತ್ರಿ. ನಾವು ಪುಂಡಿ ಪಲ್ಯ ತೋರ್ಸಾಕತ್ತೀವಿ ನೋಡ್ರಿ, ಮಾಡೋದು ಹೆಂಗೆ ಅನ್ನೋದು. ಇದು ನೋಡ್ರಿ, ಸೋಸಿ ಇಟ್ಕೊಂಡಿವ್ರಿ ಈ ರೀತಿ ಪುಂಡಿ ಪಲ್ಯ ಒಂದ ಸೂಡಿನ ಮಾಡೀವ್ರಿ ನಾವು. ಇಲ್ಲೇ ನೀರ ಹೆಸರು ಬಂದಾವ ನೋಡ್ರಿ, ಪೂರ್ತಿ ಕುದಿಯಾಕತ್ಯಾವು. ಇದನ್ನ ನೋಡ್ರಿ, ಸ್ವಚ್ಛ ಹಂಗೆ ತೊಳೆದ ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡು ತಂದ ಸೇರ್ಸಾಕತ್ತೀವ್ರಿ ನೋಡ್ರಿ. ಈ ರೀತಿ ಒಂದ್ ಸ್ವಲ್ಪ ಚಮಚೆದ್ಲಿ ತಿರುಗಾಡ್ಬೇಕ್ರಿ ಅದನ್ನ ಬಿಸಿನೀರಿಗೆ ಹಾಕಿದ್ಮೇಲತ್ತ. ಇಲ್ಲಿ ನೋಡ್ರಿ, ಶೇಂಗಾ ಅದಾವ್ರಿ ಇವು. ಇವು ಕಡ್ಲಿ ಬೇಳೆ ಅದಾವ್ರಿ. ಇದು ಚವಳಿಕಾಯಿ ಐತ್ರಿ. ಇದು ನುಚ್ಚ ಐತ್ರಿ, ಇದು ಗೊಂಜಾಳ ನುಚ್ಚ. ನೀರಾಗ ತೋಸಿ ನೆನೆ ಇಟ್ಟಿದ್ದೀವ್ರಿ ಅದನ್ನ. ಜೋಳದ ನುಚ್ಚು ಹಾಕ್ತಾರ್ರಿ, ಮತ್ತ ಕೇಸರಿ ರವಾನು ಹಾಕ್ತಾರ್ರಿ. ನಾವು ಇವತ್ತ ಗೊಂಜಾಳ ನುಚ್ಚು ಹಾಕಿ ಪುಂಡಿ ಪಲ್ಯ ಮಾಡೀವ್ರಿ ನೋಡ್ರಿ. ಇದಕ್ಕ ಚವಳಿಕಾಯಿ ಐತಿ, ಯಾಕೆ ಹಾಕ್ಯಾರಪ್ಪ ಅನ್ಕೊಂಡಿರಿ. ಪೈಲಾದ ಮಂದಿ ಕಂಪಲ್ಸರಿ ದಪ್ಪ ದಪ್ಪ ಅಂತ ಚವಳಿಕಾಯಿ ಅಗ್ದಿ ಬಿರುಸಾದಂತಾವು ಬೆಂಡಿಕಾಯಿ ಹಾಕ್ತಿದ್ರಿ. ನಾವು ಬೆಂಡಿಕಾಯಿ ಏನ್ ಹಾಕಿಲ್ರಿ ನೋಡ್ರಿ. ಈಗ ಈ ರೀತಿ ಎಲ್ಲಾ ಸೇರಿ ಹಾಕಿದ್ದನ ಈ ರೀತಿ ಕುದ್ದು ಬಂದತ್ರಿ ಪುಂಡಿ ಪಲ್ಯ. ಇಲ್ಲಿ ನೋಡ್ರಿ, ಬೆಲ್ಲ ಹಾಕಾಕತ್ತೀವ್ರಿ. ಬೆಲ್ಲ ಆದ ನಂತರ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಇವು ಜೀರಿಗೆ ಅದಾವ್ರಿ. ಜೀರಿಗೆ ಎಷ್ಟು ಹಾಕ್ತಿವಿ ಅಷ್ಟು ಚಲೋ ಅನಸ್ತತ್ರಿ ತಿನ್ನು ಮುಂದ್ ಬಾಯಾಗ. ಇದು ಬೆಳ್ಳುಳ್ಳಿ ನೋಡ್ರಿ, ದಪ್ಪ ದಪ್ಪ ಜಜ್ಜಿ ಇಟ್ಟದಿವು. ಇದು ಹಸಿ ಮೆಣಸಿನ್ಕಾಯಿ ಐತ್ರಿ. ಇಲ್ಲಿ ಅರ್ಶಿನ ಪುಡಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಈಗ ಇದು ಗಾಂಧಿನ ಐತ್ರಿ ನೋಡ್ರಿ. ಈಗ ಮ್ಯಾಲ್ ಹಾಕೊಂಡ್ ತಿನ್ನೋದೇನ ಅದ್ರೊಳಗನ ಹಾಕಿ ಬಿಟ್ಟಿವ್ರಿ. ಈ ರೀತಿ ಒಂದ್ ಸ್ವಲ್ಪ ಬೇಕಾದ್ರ ಮತ್ ಮ್ಯಾಲ್ ಹಾಕೊಂಡ್ ತಿನ್ಬೋದ್ರಿ. ಹಸಿ ಖಾರ ಅಷ್ಟ್ಯಾಕ್ ಹಾಕ್ಯಾರ ಅನ್ಕೊಂಡಿರಿ ನೀವು, ಅದು ಖಾರ ಇಲ್ರಿ ಮೆಣಸಿನ್ಕಾಯಿ, ಅದಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ಕುಟ್ಟಿದೀವ್ರಿ ನಾವು ನೋಡ್ರಿ. ಈ ರೀತಿ ಪುಂಡಿ ಪಲ್ಯ ಮಾಡ್ಕೊತಂದ್ರ ಇದು ಜೋಳದ ಕಡ್ಬದ ಜೊತೆನೂ ಭಾರಿ ಟೇಸ್ಟ್ ಅನಸ್ತತ್ರಿ. ಮತ್ತ ಬಿಸಿ ಬಿಸಿ ರೊಟ್ಟ್ಯಾಗಂತ್ರು ಭಾರಿ ಚಲೋ ಅನಸ್ತತಿ. ಗಣಪತಿ ನೈವೇದ್ಯಗಂತ್ರು ಕಂಪಲ್ಸರಿ ಪುಂಡಿ ಪಲ್ಯ ಜೋಳದ ರೊಟ್ಟಿ ಬೇಕೇ ಬೇಕ್ರಿ. ನಾವು ಅದಕ್ಕೆ ಇವತ್ತ ಪುಂಡಿ ಪಲ್ಯ ಮಾಡೀವ್ರಿ ನೋಡ್ರಿ. ಈಗ ಈ ರೀತಿ ಚಲೋ ತಂಗ ಎಲ್ಲಾ ಥರ ಹಾಕಿಂದ ಮಿಕ್ಸ್ ಮಾಡ್ಬೇಕ್ರಿ. ಪೂರ್ಣ ಬೆಲ್ಲದ ಕಣ್ಣೈತಿ ಕರಗಬೇಕ್ರಿ ಅದು, ಅಂದ್ರ ರುಚಿ ಅನಸ್ತತ್ರಿ ತಿನ್ನು ಮುಂದ.
ನೋಡ್ರಿ ಈಗ ಈ ರೀತಿ ರೆಡಿ ಮಾಡ್ಕೊಂಡಿವ್ರಿ ಇಲ್ಲೇ ಪುಂಡಿ ಪಲ್ಯ. ನೋಡ್ರಿ ಈಗ ರೆಡಿ ಆತ್ರಿ ಪುಂಡಿ ಪಲ್ಯ ಅಂತರು. ಇದನ್ನ ಸೈಡ್ ತೆಗೆದು ಇಡೋಣ್ರಿ ಇನ್ನ. ಇಲ್ಲಿ ನೋಡ್ರಿ ಒಂದ್ ಬೋಲ್ ತಗೊಂಡ ಬೋಲಿಗೆ ಸರ್ವ್ ಮಾಡಾಕತ್ತೀವ್ರಿ. ಈ ರೀತಿ ಮಾಡಿದಂತ ಪುಂಡಿ ಪಲ್ಯ ಅಷ್ಟು ತಂದ ಇಲ್ಲಿ ಹಾಕಿದೀವಿ ನೋಡ್ರಿ ನಾವು. ನೋಡ್ರಿ ಅಲ್ಲಿ ಅಲ್ಲಿಗೆ ಚವಳಿಕಾಯಿ ಶೇಂಗಾ ಕಾಳ ಹೆಂಗ್ ಕಾಣ್ಸಾಕತ್ತೇವ್ ನೋಡ್ರಿ. ಬೆಳ್ಳುಳ್ಳಿನು ದಪ್ಪ ದಪ್ಪ ಜಜ್ಜಿ ಹಾಕಿವ್ರಿ ನಾವು. ಈ ರೀತಿ ಒಂದ್ಸಲ ಮಾಡ್ಕೊಂಡ್ ತಿಂದು ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ಕಡ್ಲಿ ಬೇಳೆ ಐತಿ ಹಾಕಿ ಮಾಡಿದ್ದು ಭಾಳ ಟೇಸ್ಟ್ ಆಕತ್ರಿ. ಈಗಾಗಲೇ ಅಮ್ಮನ ಅಡುಗೆ ಚಾನಲ್ದಾಗ ಪುಂಡಿ ಪಲ್ಯ ಮಾಡಿ ಹಾಕಿವ್ರಿ, ಆದ್ರೆ ಕಡ್ಲಿ ಬೇಳೆ ಐತಿ ಹಾಕಿಲ್ಲ ನೋಡ್ರಿ. ಈಗ ಜೋಳದ ನುಚ್ಚು ಹಾಕಿ ಮಾಡಿ ತೋರ್ಸಿವ್ರಿ, ರವಾ ಹಾಕಿ ಮಾಡಿ ತೋರ್ಸಿವ್ರಿ, ಇದು ಗೊಂಜಾಳ ನುಚ್ಚು ಹಾಕಿ ಮಾಡಿ ತೋರ್ಸಿವ್ರಿ. ಈಗ ಇಲ್ಲಿ ನೋಡ್ರಿ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ತಗೊಂಡಿವ್ರಿ, ಜೋಳದ ಹಿಟ್ಟ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕ್ತಿವ್ರಿ. ಇಲ್ಲಿ ನೋಡ್ರಿ ಪೂರ್ಣ ನೀರ ಹೆಸರು ಬಂದಂತ ನೀರ್ ತಂದ ರೊಟ್ಟಿಗೆ ಸೇರ್ಸಿದೀವಿ ನೋಡ್ರಿ. ಇಲ್ಲೇ ಹಿಟ್ಟಿಗೆ ಈ ರೀತಿ ಸ್ವಲ್ಪ ಸ್ವಲ್ಪ ತಗೊಂಡ ಚಲೋ ತಂಗಿ ಅದನ್ನ ಗಟ್ಟಿ ಆಗುವವರೆಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಹಿಟ್ಟು ಹಾಕಿ ಹಾಕಿ. ನೋಡ್ರಿ ಈಗ ಹದ ಆಗೈತಿ, ಇಲ್ಲೇ ನಾದ್ಕೊಳಕತ್ತೀವಿ ನೋಡ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಪುಂಡಿ ಪಲ್ಯ ಇದ್ರ ಮತ್ತೊಂದು ಏನು ಕಾಯಿಪಲ್ಯ ಬೇಕನ್ನಂಗಿಲ್ರಿ, ಅಷ್ಟ ಟೇಸ್ಟ್ ಅನಸ್ತತ್ರಿ. ಇದು ಪೈಲಾ ಹಿಡ್ದನ ಬಂದದ ರೆಸಿಪಿ ರೀ ಇದು ಪುಂಡಿ ಪಲ್ಯದಂತ್ರು, ಹಳಿ ಕಾಲದ್ರಿ ಇದು. ಕಂಪಲ್ಸರಿ ಜೋಳದ ನುಚ್ಚತಿ ಹಾಕಿ ನಾಲ್ಕು ದಿವ್ಸ ಅಂತೂ ಕಂಪಲ್ಸರಿ ಇಡ್ತಾರ್ರಿ ನೋಡ್ರಿ. ಈ ರೀತಿ ಹಿಟ್ಟ ನಾದ್ಕೋಬೇಕ್ರಿ ಇದನ್ನ ಬಾರ ಹಾಕಿ. ನೋಡ್ರಿ ಇಲ್ಲಿ ನಾವ್ ಎಷ್ಟು ನಾತೀವಿ ನೋಡ್ರಿ ಅಷ್ಟ ಹಿಟ್ಟ ಹದ ಆಕತ್ರಿ, ರೊಟ್ಟಿ ಚಲೋ ಆಕಾವ್ರಿ. ಈಗ ನೋಡ್ರಿ ಇಲ್ಲ ಉಳ್ಳಿ ಮಾಡ್ಕೊಂಡ ಒಣ ಹಿಟ್ನ್ಯಾಗ ಎದ್ದೆ ಈ ರೀತಿ ಮಾಡಾಕತ್ತೀವ್ರಿ ನಾವು ಇಲ್ಲೇ. ನೋಡ್ರಿ ಈಗ ಅದ ಹಿಟ್ಟು ತಗೊಂಡು ಒಂದು ಸ್ವಲ್ಪ ಇಲ್ಲಿ ಕಲ್ ಮೇಲೆ ಹಾಕಿ ಈ ರೀತಿ ಕೈಲಿ ಸವರೇಡೆ ಬಡಿಯಾಕ ಚಾಲು ಮಾಡೋದ್ರಿ ರೊಟ್ಟಿ. ನೋಡ್ರಿ ಈಗ ಈ ರೀತಿ ಕಿರ್ಬಾಳ್ ಹೆಚ್ಚೆ ರೊಟ್ಟಿ ಮಾಡ್ಕೋಬೇಕ್ರಿ, ಚಲೋ ಅನಸ್ತಾವ್ರಿ, ಒಟ್ಟ ಕಟ್ ಆಗಂಗಿಲ್ಲ ನೋಡ್ರಿ. ಇದೇ ರೀತಿನ ನಾದಿದ್ದು ಅಷ್ಟು ಹಿಟ್ಟಿಂದು ರೊಟ್ಟಿ ಮಾಡ್ಕೊಂಡಿವ್ರಿ ನಾವು. ಇಷ್ಟು ದೊಡ್ಡದಾದ ಗುಪ್ಲೆ ಅವಾಗ ಎಡ್ಡು ಕೈಲಿ ಮಾಡ್ಬೇಕ್ರಿ ರೊಟ್ಟಿ. ನೋಡ್ರಿ ಅಲ್ಲೇ ಬಲಗೈಲಿ ಜಕ್ಕೋಬೇಕು, ಇಲ್ಲೇ ಎಡಗೈಲಿ ಸರ್ಸ್ಬೇಕ್ರಿ ಅದನ್ನ. ಅಂದ್ರ ರೊಟ್ಟಿ ತಾನಾಗೆ ದೊಡ್ಡದಕ್ಕತ್ರಿ ಆ ರೀತಿ ಬಡ್ಕೋತ ಹೋದ್ರ. ಇಲ್ಲಿ ನೋಡ್ರಿ ಗ್ಯಾಸ್ ಮೇಲೆ ತವಾ ಇಟ್ಟಿವಿ, ತವಾ ಅಂತೂ ಕಾದತ್ತಿ. ಇಲ್ಲಿ ಒಂದು ಕಾಟನ್ ಬಟ್ಟೆ ನೀರೊಳಗೆ ದೇ ಈ ರೀತಿ ರೊಟ್ಟಿಗೆ ಹಚ್ಕೋಬೇಕ್ರಿ ಬಿಡ್ಲಾರ್ದ ಚಲೋ ತಂಗಿ. ನೋಡ್ರಿ ಇಲ್ಲಿ ನಾವು ಹಚ್ಚೇದಿವು. ಈ ರೀತಿ ಮಾಡ್ಕೊಂಡ್ ಬಿಟ್ರ ಭಾರಿ ಬೆಸ್ಟ್ ಆಕತ್ರಿ ಊಟ ಅಂತರು. ನೋಡ್ರಿ ಈಗ ತಿರುವಿ ಹಾಕಿದ್ವು ನೀರ್ ಹಚ್ಚಿಂದ. ಇಲ್ಲಿ ನೋಡ್ರಿ ತಿರುವಿ ಹಾಕಿದ್ವಿ, ಹೊಟ್ಟೆ ಹೆಂಗೆ ಉಬ್ಬಾಕತ್ತೇವ್ರಿ ರೊಟ್ಟಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಎಲ್ಲರ ಹವಾ ಹೋಗ್ತಿರ್ತಾವ್ರಿ ಅವು ರೊಟ್ಟಿದು, ಅಲ್ಲಿ ಒಂದು ಸ್ವಲ್ಪ ಒತ್ತಿ ಹಿಡದ ಈ ರೀತಿ ತಿರುವಿ ತಕೊಂಡ್ಬಿಡುದ್ರಿ. ಇಲ್ಲಿ ನೋಡ್ರಿ, ಮಾಡಿದಂಥ ಪುಂಡಿ ಪಲ್ಯ ತಂದ ಈ ಬಿಸಿ ಬಿಸಿ ರೊಟ್ಟಿ ಒಳಗೆ ಸರ್ವ್ ಮಾಡಾಕತ್ತೀವ್ರಿ ನಾವು. ಈ ರೀತಿ ಮೆಣಸಿನ್ಕಾಯಿ ಕಡ್ಕೊಂಡ ಪೈಲಾದ ಮಂದಿ ಹಿಂಗರಿ ಹಿಂಗೆ ಚುಚ್ಕೊಂಡ್ ಒಂದಾಗನ ಒಂದ ಕಡ್ಕೊಂಡ್ ತಿನ್ಕೋತ ಊಟ ಮಾಡ್ತಿದ್ರಿ, ಭಾರಿ ಬೆಸ್ಟ್ ಹತ್ತೈತ್ರಿ. ನೋಡ್ರಿ ಈಗ ಬೀಜ ರೊಟ್ಟಿ ಪುಂಡಿ ಪಲ್ಯ ಮಾಡಿದಂಥ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ.